Pratidina Devara Vaakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೆಯ ವಾಕ್ಯ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು. ಈ ವಾಕ್ಯದಲ್ಲಿ ನಮಗೋಸ್ಕರ ಯೇಸುಕ್ರಿಸ್ತನ ಮರಣ ಮತ್ತು ಪುನರುತ್ಥಾನವು ಯಾವ ರೀತಿಯಾಗಿ ನಡೆಯಿತು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು ಎಂಬುದಾಗಿ. ಅಂದರೆ ದೇವರು ನಮ್ಮ ಅಪರಾಧಗಳನ್ನು ಕ್ಷಮಿಸಿ ನಮ್ಮನ್ನು ನೀತಿವಂತರನ್ನಾಗಿ ಮಾಡುವಂತ ತನ್ನ ಉದ್ದೇಶದ ನೆರವೇರುವಿಕೆಗೋಸ್ಕರ ಯೇಸುಕ್ರಿಸ್ತನನ್ನು ಮರಣಕ್ಕೆ ಒಪ್ಪಿಸಿದನು. ಒಪ್ಪಿಸಿದ್ದು ಮಾತ್ರವಲ್ಲ, ಪುನಃ ತನಗೆಂದು ಎಬ್ಬಿಸಿ ತನ್ನೊಟ್ಟಿಗೆ ಸೇರಿಸಿಕೊಂಡನು. ಅಂದರೆ ದೇವರು ಕೆಲವೊಮ್ಮೆ ತನ್ನ ಉದ್ದೇಶದ ನೆರವೇರುವಿಕೆಗೋಸ್ಕರ ಕೆಲವೊಂದು ವಿಷಯಗಳಿಗೆ ಒಪ್ಪಿಸಿಕೊಡುತ್ತಾರೆ. ಆದರೆ ಒಪ್ಪಿಸಿಕೊಟ್ಟು ಅಲ್ಲೇ ಬಿಡುವುದಿಲ್ಲ, ಪುನಃ ತನ್ನ ಬಳಿಗೆ ಸೇರಿಸಿಕೊಳ್ಳುವಂತೆ ಎಬ್ಬಿಸುತ್ತಾರೆ, ಅದ್ಭುತ ಮಾಡುತ್ತಾರೆ, ಅತಿಶಯಗಳನ್ನು ಮಾಡಿ ತನ್ನ ಉದ್ದೇಶವನ್ನು ಪರಿಪೂರ್ಣತೆಗೆ ತರುತ್ತಾರೆ. ಆದ್ದರಿಂದ ದೇವರು ಕೆಲವೊಮ್ಮೆ ನಿಮ್ಮ ಜೀವಿತಗಳನ್ನು ಕೂಡ ಕೆಲವೊಂದು ವಿಷಯಗಳಿಗೆ ಒಪ್ಪಿಸಿ ಕೊಡುವಾಗ, ಇದು ಸಂಭವಿಸಲಿ ಎಂಬುದಾಗಿ ಅನುಮತಿಸುವಾಗ, ಅದು ಕಷ್ಟಗಳಾಗಿರಬಹುದು, ರೋಗದ ಅವಸ್ಥೆಗಳಾಗಿರಬಹುದು, ಶೋಧನೆಗಳಾಗಿರಬಹುದು, ಇಕ್ಕಟ್ಟುಗಳಾಗಿರಬಹುದು, ತಿರಸ್ಕಾರಗಳಾಗಿರಬಹುದು, ಈ ರೀತಿಯಾಗಿ ಯಾವುದೇ ಕಾರ್ಯಗಳಾಗಿದ್ದರೂ ಕೂಡ ಅವುಗಳ ಮಧ್ಯದಲ್ಲಿ ನಂಬಿಗಸ್ತರಾಗಿದ್ದು ಪರಿಶುದ್ಧತೆಯನ್ನು ಕಾದುಕೊಂಡು ಯಥಾರ್ಥವಂತಿಕೆಯಿಂದ ಜೀವಿಸುವುದಾದರೆ, ಒಪ್ಪಿಸಿಕೊಟ್ಟಂತ ದೇವರು ತಾನು ಯಾವ ಉದ್ದೇಶಕ್ಕೋಸ್ಕರ ಒಪ್ಪಿಸಿಕೊಟ್ಟನೋ ಆ ಉದ್ದೇಶವನ್ನು ನೆರವೇರಿಸುವಂತೆ ನಿಮ್ಮನ್ನು ಹೊರಗೆ ಕೂಡ ತರುತ್ತಾನೆ. ಅದರ ಮೂಲಕವಾಗಿ ಆತನ ಉದ್ದೇಶವು ಪರಿಪೂರ್ಣತೆಗೆ ಬರುವಂಥದ್ದು. ಸತ್ಯವೇದದಲ್ಲಿ ನಾವು ಅನೇಕ ಸಂಗತಿಗಳನ್ನು ನೋಡಬಹುದು. ದೇವರು ಎಲ್ಲಿಯೂ ಕೂಡ ಯಾರನ್ನೂ ಕೂಡ ಒಂದು ವಿಷಯಕ್ಕೆ ಅನುಮತಿಸಿ ಬಿಟ್ಟು ಬಿಟ್ಟು ಒಪ್ಪಿಸಿಕೊಟ್ಟು ಅಲ್ಲಿಯೇ ಬಿಡಲಿಲ್ಲ, ಪುನಃ ಅವರನ್ನು ಅಲ್ಲಿಂದ ಬಿಡಿಸಿ ಹೊರತೆಗೆದೆ ತನ್ನ ನಾಮವನ್ನು ಮಹಿಮೆ ಪಡಿಸಿದ್ದು. ಅಬ್ರಹಾಮನ ಜೀವಿತವಾಗಿರಬಹುದು, ಯೋಸೇಫನ ಜೀವಿತವಾಗಿರಬಹುದು, ದಾವೀದನ ಜೀವಿತವಾಗಿರಬಹುದು, ಯೋಬನ ಜೀವಿತವಾಗಿರಬಹುದು, ಈ ರೀತಿಯಾಗಿ ಅನೇಕರ ಜೀವಿತ ನಮಗೆ ಸ್ಪಷ್ಟವಾದಂಥ ಉದಾಹರಣೆಯಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮ್ಮನ್ನು ಕೆಲವೊಂದು ವಿಷಯಗಳಿಗೆ ಅನುಮತಿಸುವಾಗ, ಕೆಲವೊಂದು ವಿಷಯಗಳೊಳಗೆ ನಿಮ್ಮನ್ನು ಬಿಡುವಾಗ ಭಯಪಡಬೇಡಿ. ಅದು ಕೂಡ ದೇವರ ಉದ್ದೇಶವೇ. ಆ ಇಕ್ಕಟ್ಟುಗಳು, ಆ ಶೋಧನೆಗಳು ಬೇಗನೆ ನೀಗಿ ಹೋಗಲಿದೆ. ನಿಮ್ಮ ಜೀವಿತವು ದೇವರ ಉದ್ದೇಶದ ಪೂರ್ಣತೆಗಾಗಿ ಹೊರಬರಲಿದೆ. ಹೊರಬರುವಾಗ ನೀವು ವಿಶೇಷತೆ ಉಳ್ಳವರಾಗಿ ಆಶೀರ್ವಾದವುಳ್ಳವರಾಗಿ, ಘನತೆ ಉಳ್ಳವರಾಗಿ, ಕರ್ತನ ಮಹತ್ಕಾರ್ಯಕ್ಕೆ ನಂಬಿಗಸ್ತತೆಗೆ ಒಂದು ವಿಶೇಷ ಸಾಕ್ಷಿಯಾಗಿ ಪ್ರಕಾಶಿಸಲಿದ್ದೀರಾ. ಆದ್ದರಿಂದ ಸನ್ನಿವೇಶಗಳನ್ನು ನೋಡಿ ಭಯಪಡದೆ ಕರ್ತನ ಕರಗಳಲ್ಲಿ ಜೀವಿತವನ್ನು ಸಮರ್ಪಿಸಿದ ಮೇಲೆ ಆತನು ಸುರಕ್ಷಿತವಾಗಿ ನಡೆಸುತ್ತಾನೆ, ತನ್ನ ಉದ್ದೇಶಗಳನ್ನು ಯಥಾಪ್ರಕಾರವಾಗಿ ಸುಂದರವಾಗಿ ಪರಿಪೂರ್ಣತೆಗೆ ತರುತ್ತಾನೆ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ನಂಬಿಕೆಯಿಂದ, ದೃಢತೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯ ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದ ಹಾಗೆ ನೀನು ಒಪ್ಪಿಸಿಕೊಡುವವನು ಮಾತ್ರವಲ್ಲ, ನಮ್ಮನ್ನು ಹೊರತಂದು ಅಪ್ಪ ನಿನ್ನ ಉದ್ದೇಶವನ್ನು ನೆರವೇರಿಸುವವನಾಗಿದ್ದೀಯಾ. ಈ ದಿವಸದಲ್ಲಿ ಕರ್ತನನ್ನು ಕೇಳ್ತಾ ಇರುವಂಥ ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ಯಾವ ಯಾವ ವಿಷಯಗಳನ್ನು ಅನುಮತಿಸಿದ್ದೀಯೋ ಅದರಿಂದ ಹೊರತರುವಂಥ ಯೋಚನೆಯನ್ನು ಕೂಡ ನೀನಿಟ್ಟಿದ್ದೀಯ ಎಂಬಂಥ ದೃಢತೆಯನ್ನು ಈ ವಾಕ್ಯಗಳ ಮೂಲಕ ಅವರಿಗೆ ಕೊಡ್ತಿರುವುದಕ್ಕಾಗಿ ಸ್ತೋತ್ರಗಳು. ನಿಶ್ಚಯವಾಗಿ ನೀನು ಹೊರತರುತ್ತೀಯ, ವಿಶೇಷವಾಗಿ ನೀನು ಹೊರತರುತ್ತೀಯ. ಆಶೀರ್ವದಿಸಿ ಜೀವಿತಗಳನ್ನು ಶ್ರೇಷ್ಠವಾಗಿ ಘನಪಡಿಸುತ್ತೀಯ. ಅದಕ್ಕೋಸ್ಕರ ನಿನಗೆ ಸ್ತೋತ್ರಗಳು ಕರ್ತನೆ. ಈ ಶೋಧನೆಯ ಕಾಲದಲ್ಲಿ, ಇಕ್ಕಟ್ಟಿನ ಕಾಲದಲ್ಲಿ, ನಿಂದೆ ಅವಮಾನಗಳ ಕಾಲದಲ್ಲಿ ಕೂಡ ಅಪ್ಪ ತಾಳ್ಮೆಯಿಂದ ಸಹಿಸಿಕೊಂಡು ಯೋಬನ ಹಾಗೆ, ಅಬ್ರಹಾಮನ ಹಾಗೆ, ಯೋಸೇಫನ ಹಾಗೆ, ದಾವೀದನ ಹಾಗೆ ನಿನ್ನನ್ನು ನಿರೀಕ್ಷಿಸಿ ಕರ್ತನೆ, ನಿನ್ನನ್ನೇ ಎದುರು ನೋಡುತ್ತಾ ನಿನ್ನನ್ನು ಆಶ್ರಯಿಸಿಕೊಂಡು ಜೀವಿಸುವುದಕ್ಕೆ ಬಲವನ್ನು, ಕೃಪೆಯನ್ನು ಅನುಗ್ರಹಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳು ನೀಗಲಿ, ವಿರೋಧಿಯ ಯೋಚನೆಗಳು ಲಯವಾಗಲಿ, ಜೀವಿತಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಟ್ಟು ಶ್ರೇಷ್ಠತೆಗಳನ್ನು, ಆಶೀರ್ವಾದಗಳನ್ನು ಅನುಭವಿಸಲಿ. ಸಕಲವನ್ನು ಕೂಡ ಅದರದರ ಕಾಲದಲ್ಲಿ ಸುಂದರವಾಗಿ ಮಾಡುವಂಥ ದೇವರೇ, ನಿನ್ನ ಪರಾಕ್ರಮವು, ನಿನ್ನ ಭುಜಬಲವು, ನಿನ್ನ ನಂಬಿಗಸ್ತತೆಯು, ಅಧಿಕಾರಗಳು ತೋರ್ಪಡಲಿ. ಯೇಸುವಿನ ನಾಮದಲ್ಲಿ ಜೀವಿತಗಳು ಆಶೀರ್ವದಿಸಲ್ಪಡಲಿ. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.